ವಾಲ್ಮೀಕಿ ರಾಮಾಯಣ ಸಂದೇಶ: ಯುದ್ಧ ಲೋಕಕ್ಕೆ ಹಿತಕರವಲ್ಲ. ಪರರ ವಸ್ತು ವ್ಯಾಮೋಹ ನಾಶಕ್ಕೆ ನಾಂದಿ. ದುರ್ಬಲರು, ಅಂಜುಬುರುಕರು ಮಾತ್ರ ಹಣೆಬರಹ ಜರಿಯುತ್ತಾ ಕೈಕಟ್ಟಿ ಕುಳಿತಿರುತ್ತಾರೆ. ಆತ್ಮವಿಶ್ವಾಸ ಇರುವವರು, ಪ್ರಬಲರು ಯಾವತ್ತೂ ಅದೃಷ್ಟವನ್ನು ನಂಬುವುದಿಲ್ಲ. ಎಲ್ಲಕ್ಕೂ ತಮ್ಮನ್ನೇ ಹೊಣೆ ಮಾಡಿ ಮುನ್ನುಗ್ಗುತ್ತಾರೆ. ಸಮಂಜಸವಾದದ್ದು ಬಾಲಕನಿಂದ ಬಂದರೂ ಸ್ವೀಕರಿಸಬೇಕು. ಆದರೆ ಅಸಮಂಜಸವಾದದ್ದು ಬ್ರಹ್ಮನಿಂದ ಬಂದರೂ ಸ್ವೀಕರಿಸಬೇಡಿ. ಸುಳ್ಳುಗಾರ ಸದಾ ಹೆದರುತ್ತಾನೆ. ಸತ್ಯವೇ ಜಗತ್ತಿನ ಮಹಾನ್ ಧರ್ಮ. ಅಪರಿಮಿತ ಉತ್ಸಾಹ, ಕಾರ್ಯದಕ್ಷತೆ ಮತ್ತು ಧೈರ್ಯಗುಂದದೆ ಸೋಲೊಪ್ಪದ ಗುಣಗಳೇ ಗೆಲ್ಲುವ ಲಕ್ಷಣಗಳು. ಉತ್ಸಾಹಿ ವ್ಯಕ್ತಿ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲೂ ಧೈರ್ಯ ಕಳೆದುಕೊಳ್ಳುವುದಿಲ್ಲ. ಕಾಲಕ್ಕಿಂತ ಮಿಗಿಲಾದ ದೇವರಿಲ್ಲ. ಅತಿಯಾದದ್ದೆಲ್ಲವೂ ದುಃಖಕ್ಕೆ ಕಾರಣವಾಗುತ್ತದೆ. ಸಂತೋಷವನ್ನು ಸಾಧಿಸುವುದು ಯಾವಾಗಲೂ ಕಷ್ಟ. ಸುಖ ದುಃಖಗಳೆರಡೂ ಪ್ರತಿಯೊಬ್ಬರ ಬದುಕಿನ ಅವಿಭಾಜ್ಯ ಅಂಗ. ಯಾವಾಗಲೂ ಸುಖವೊಂದೇ ಇರಲಾಗದು. ಕಲಿಕೆಗೆ ಮೀಸಲಾದ ಮನಸ್ಸು ಜೀವನದ ಶ್ರೇಷ್ಠ ಸಾಮರ್ಥ್ಯವನ್ನು ತೆರೆಯುವ ಕೀಲಿಯಾಗಿದೆ. ಮನುಷ್ಯ ಒಳ್ಳೆಯದೋ ಕೆಟ್ಟದ್ದೋ ಏನೇ ಮಾಡಿದರೂ ಒಂದಲ್ಲ ಒಂದು ದಿನ ಅದರ ಪ್ರತಿಫಲವನ್ನು ಅವನು ಅನುಭವಿಸಲೇಬೇಕು. ನೀನು ಪ್ರೀತಿಸುವ ವ್ಯಕ್ತಿಯು ಯಾವಾಗಲೂ ನಿನ್ನ ಸಮೀಪವೇ ಇರಬೇಕು ಎನ್ನುವಂತಿಲ್ಲ. ಪ್ರತಿಯೊಬ್ಬ ಮನುಷ್ಯನೂ ಸಮಯ ಬಂದಾಗ ತನ್ನದೇ ಆದ ರೀತಿಯಲ್ಲಿ ಉದ್ದೇಶ ಸಾಧನೆಗಾಗಿ ಹೊರಡಲೇಬೇಕು. ವಿವೇಕಿಗಳ ಸಹವಾಸ, ಕ್ಷುದ್ರ ಬಯಕೆಗಳನ್ನು ತ್ಯಜಿಸುವುದು, ಆತ್ಮವಿಮರ್ಶೆ, ಉಸಿರಾಟದ ನಿಯಂತ್ರಣ ಇವು ಮನಸ್ಸನ್ನು ನಿಯಂತ್ರಿಸುವ ಸಾಧನಗಳಾಗಿವೆ. ಒಳ್ಳೆಯ ಆಹಾರ ಸಿಕ್ಕಿದಾಗ ಒಬ್ಬನೇ ತಿನ್ನಬಾರದು. ಮಿತ್ರರಿಗೆ ಕೈಲಾದ ಮಟ್ಟಿಗಾದರೂ ಹಂಚಿ ತಿನ್ನಬೇಕು. ನಿಜವಾದ ಜ್ಞಾನವು ನಿಮ್ಮನ್ನು ಅಜ್ಞಾನದಿಂದ ಮುಕ್ತಿಗೊಳಿಸಿ ಬುದ್ಧಿವಂತಿಕೆಯಿಂದ ಸಬಲಗೊಳಿಸುತ್ತದೆ. ಬಹಿರಂಗದಲ್ಲಿ ಕ್ರಿಯಾಶೀಲನಾಗಿಯೂ ಅಂತರ್ಯುದ್ಧದಲ್ಲಿ ನಿರ್ಲಿಪ್ತನಾಗಿಯೂ ಇರು. ಹೀಗೆ ಜಗತ್ತಿನಲ್ಲಿ ನಿನ್ನ ಪಾತ್ರವನ್ನು ನಿರ್ವಹಿಸು. ಕೆಲವೊಂದು ವಿಷಯಗಳನ್ನು ಒಪ್ಪಿಕೊಳ್ಳುವುದು ಮತ್ತೆ ಕೆಲವನ್ನು ತಿರಸ್ಕರಿಸುವುದು ಮನಸ್ಸಿನ ಸ್ವಭಾವ. ಇದೇ ಬಂಧನ, ಬೇರೇನೂ ಅಲ್ಲ. ಮಹಾಪುರುಷ ನೀತಿ ಪಾರಂಗತನೂ ಕಲೋಪಾಸಕನೂ ಆಗಿರುತ್ತಾನೆ. ತನ್ನ ಮನಸ್ಸಿನ ಮೇಲೆ ನಿಯಂತ್ರಣವಿಲ್ಲದವನು ಏನನ್ನೂ ಸಾಧಿಸಲಾರ. ಎಂತಹ ಕಷ್ಟದ ಪರಿಸ್ಥಿತಿ ಎದುರಾದರೂ ನೀನು ನಿನ್ನ ಕರ್ತವ್ಯದಿಂದ ವಿಮುಖನಾಗದಿರು. ತನ್ನ ಮಾತು ಮತ್ತು ಕೃತಿಗಳನ್ನು ನಿಯಂತ್ರಿಸಬಲ್ಲವನು ಮಾತ್ರ ಜಗತ್ತನ್ನು ಜಯಿಸಬಲ್ಲ. ಶುದ್ಧವಾದ ಮನಸ್ಸಿನಿಂದ ನೋಡಿದಾಗ ಎಲ್ಲವೂ ಶುದ್ಧವಾಗಿಯೇ ಕಾಣುತ್ತದೆ. ವ್ಯಕ್ತಿ ಸಾಧನೆಯಿಂದ ದೊಡ್ಡವನಾಗುತ್ತಾನೆಯೇ ಹೊರತು ತನ್ನ ಹುಟ್ಟಿನಿಂದಲ್ಲ. ಗೆಲುವು ಸದಾ ಪ್ರಾಮಾಣಿಕತೆಯೊಂದಿಗೆ ಬರುತ್ತದೆ. ಸತ್ಯವನ್ನು ಅವಲಂಬಿಸುವವರು ಜ್ಞಾನಿಗಳಾಗಿರುತ್ತಾರೆ. ನಾಯಕನ ಅನುಕೂಲಕ್ಕೊದಗುವ ಸಾವಿರ ಮೂರ್ಖರಿಗಿಂತ ಒಬ್ಬ ವಿವೇಕಿ ಮೇಲು.
ಯಾವುದೇ ದೈವಿಕ ವರಕ್ಕಿಂತ ಧರ್ಮ ಮುಖ್ಯವಾಗಿದೆ. ಸತ್ಯವೊಂದೇ ಗೆಲ್ಲುತ್ತದೆ, ಸುಳ್ಳಲ್ಲ. ಸದ್ಗುಣಿ ಮತ್ತು ಬುದ್ಧಿವಂತ, ನ್ಯಾಯಯುತ ಮತ್ತು ಕರುಣಾಮಯಿ ನಿಜವಾದ ಮಾನವನಾಗಿರುತ್ತಾನೆ. ಸರಿಯಾದ ದಾರಿಯಲ್ಲಿ ನಡೆಯುವುದು ಕಷ್ಟ, ಆದರೂ ಅದು ಸಂತೋಷವನ್ನು ತರುತ್ತೆ. ನೀತಿಯಿಲ್ಲದ ಸಂಪತ್ತು ನೀರಿಲ್ಲದ ಬಾವಿಯಂತೆ. ನಿಮ್ಮ ಸಂಪತ್ತನ್ನು ಇತರರ ಒಳಿತಿಗಾಗಿ ಖರ್ಚು ಮಾಡದಿದ್ದರೆ ಶ್ರೀಮಂತರಾಗಿರುವುದರಿಂದ ಏನು ಪ್ರಯೋಜನ? ಆನೆಯನ್ನೇ ಕೊಡುವಾಗ ಹಗ್ಗದ ಮೇಲಿನ ಬಾಂಧವ್ಯದಿಂದ ಏನು ಪ್ರಯೋಜನ? ಜನರು ಸರ್ಪಗಳಿಂದ ದೂರ ಸರಿಯುವಂತೆ ಸುಳ್ಳುಗಾರರಿಂದ ದೂರ ಸರಿಯುತ್ತಾರೆ. ಕರ್ತವ್ಯ ಭ್ರಷ್ಟರಾದರೆ ದೇವತೆಗಳ ಕ್ರೋಧವನ್ನು ಆಹ್ವಾನಿಸಿದಂತೆ. ಶಿಕ್ಷಣವೆಂದರೆ ಕತ್ತಲೆಯಿಂದ ಬೆಳಕಿನೆಡೆಗೆ ಪಯಣ. ತೆರೆದ ಹೃದಯದಿಂದ ಜ್ಞಾನವನ್ನು ಸ್ವೀಕರಿಸು. ನಿಮ್ಮ ಬಯಕೆ ಪ್ರಾಮಾಣಿಕವಾಗಿದ್ದಲ್ಲಿ ಅದೇ ನಿಮ್ಮನ್ನು ಜ್ಞಾನೋದಯದತ್ತ ಕರೆದೊಯ್ಯುತ್ತದೆ. ನಿಜವಾದ ಶಕ್ತಿಯು ಬುದ್ಧಿವಂತಿಕೆ ಮತ್ತು ಸ್ವಯಂ ನಿಯಂತ್ರಣದಲ್ಲಿರುತ್ತದೆ, ದೈಹಿಕ ಬಲದಲ್ಲಿ ಅಲ್ಲ. ಜೀವನದ ಸವಾಲುಗಳನ್ನು ಧೈರ್ಯದಿಂದ ಎದುರಿಸಲು ಕಲಿಯಿರಿ, ಏಕೆಂದರೆ ಅವು ನಿಮ್ಮನ್ನು ಮತ್ತಷ್ಟು ಉತ್ತಮವಾಗಿ ರೂಪಿಸುತ್ತವೆ. ಒಳ್ಳೆಯ ಕ್ರಿಯೆಗಳು ನಿಮ್ಮ ಆಂತರಿಕ ಸೌಂದರ್ಯವನ್ನು ಪ್ರತಿಬಿಂಬಿಸುತ್ತದೆ. ಎಷ್ಟೇ ಕಷ್ಟಕರವಾಗಿದ್ದರೂ ಯಾವಾಗಲೂ ಸರಿಯಾದ ಮಾರ್ಗವನ್ನೇ ಆರಿಸಿಕೊಳ್ಳಿ. ಮರವು ಬಿರುಗಾಳಿಯ ನಡುವೆ ಹೇಗೆ ಬೆಳೆಯುತ್ತದೆಯೋ ಹಾಗೆಯೇ ನೀವು ನಿಮ್ಮ ಪ್ರಯತ್ನಗಳು ಮತ್ತು ಸಾಧನೆಗಳ ಮೂಲಕ ಬೆಳೆಯುತ್ತೀರಿ. ನಿಮ್ಮ ಜೀವನವನ್ನು ಪರಿವರ್ತಿಸುವ ನಿಮ್ಮ ಸ್ವಂತ ಸಾಮರ್ಥ್ಯವನ್ನು ನಂಬಿರಿ, ಏಕೆಂದರೆ ಬೆಳವಣಿಗೆಯು ಪರಿಶ್ರಮ ಮತ್ತು ಸಮರ್ಪಣೆಯ ಮೂಲಕ ಬರುತ್ತದೆ. ಜ್ಞಾನದ ಅನ್ವೇಷಣೆಯು ಯಶಸ್ಸಿಗೆ ಕಾರಣವಾಗುತ್ತದೆ, ಆದರೆ ಬುದ್ಧಿವಂತಿಕೆಯ ಅನ್ವೇಷಣೆಯು ಶ್ರೇಷ್ಠತೆಗೆ ಕಾರಣವಾಗುತ್ತದೆ.